ದಾಂಡೇಲಿಯಲ್ಲಿ ಕಾರ್ಗಿಲ್ ವಿಜಯ ದಿವಸ ಆಚರಣೆ. ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಹಾಗೂ ನಿವೃತ್ತ ಸೈನಿಕರ ವತಿಯಿಂದ ಇಂದು ಶುಕ್ರವಾರ ಸಂಜೆ ಕಾರ್ಗಿಲ್ ವಿಜಯ ದಿವಸವನ್ನು ದಾಂಡೇಲಿ ನಗರದ ಸೋಮಾನಿ ವೃತ್ತದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಭಾರತೀಯ ಜನತಾ ಪಾರ್ಟಿಯ ದಾಂಡೇಲಿ ತಾಲೂಕು ಘಟಕದ ಉಪಾಧ್ಯಕ್ಷರಾದ ಗುರು ಮಠಪತಿಯವರು, ದೇಶಭಕ್ತಿಯ ಸ್ಫೂರ್ತಿಯೊಂದಿಗೆ ಶತ್ರುಗಳನ್ನು ಬಡಿದೋಡಿಸಿ ಭಾರತಾಂಬೆಯ ಘನತೆ ಹಾಗೂ ಗೌರವದ ಪತಾಕೆಯನ್ನು ಹಾರಿಸಿ ಅಮರರಾದ ಕಾರ್ಗಿಲ್ ಯುದ್ಧದ ವೀರ ಹುತಾತ್ಮರ ತ್ಯಾಗ ಸ್ಮರಣೀಯ. ಕಾರ್ಗಿಲ್ ಯುದ್ಧದಲ್ಲಿ ಭಾರತೀಯ ಸೇನೆಯ ಅಧಿಕಾರಿಗಳು ಸೇರಿದಂತೆ ಸುಮಾರು ಐನೂರ ಇಪ್ಪತ್ತೇಳು ಯೋಧರು ಹುತಾತ್ಮರಾದರು. ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾದ ಸೈನಿಕರನ್ನು ಸ್ಮರಿಸಲು ದೇಶವು ಪ್ರತಿ ವರ್ಷ ಜುಲೈ ಇಪ್ಪತ್ತಾರರಂದು ಕಾರ್ಗಿಲ್ ವಿಜಯ ದಿವಸವನ್ನು ಆಚರಿಸುತ್ತಾ ಬರುತ್ತಿದೆ ಎಂದರು. ನಿವೃತ್ತ ಸೈನಿಕರ ವತಿಯಿಂದ ಸಹದೇವ್ ಗೋಡ್ಸೆ ಅವರು ಸಂದರ್ಭೋಚಿತವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾದ ಅಧ್ಯಕ್ಷರಾದ ಪವನ್ ಕುಮಾರ್ ಕೊಣ್ಣೂರ್, ಪಕ್ಷದ ಒಬಿಸಿ ಮೋರ್ಚಾ ಅಧ್ಯಕ್ಷರಾದ ರವಿ ಗಾಂವ್ಕರ್, ಜಿಲ್ಲಾ ಕಾರ್ಯದರ್ಶಿ ಸುಧಾಕರ್ ರೆಡ್ಡಿ, ಪಕ್ಷದ ಪ್ರಮುಖರಾದ ರೂಪೇಶ್ ಪವಾರ್, ಪ್ರಮೋದ್ ಕದಂ, ಮಂಜು ಶೆಟ್ಟಿ, ಪುನೀತ್ ನಾಯಕ್, ಸುನೀಲ್ ಬವರ್ಶ್ಯಾಮ್, ರವಿ ಇಳಿಗೇರ್, ಪ್ರದೀಪ್ ನಾಯಕ್, ಚನ್ನಬಸಪ್ಪ ಮುರುಗೋಡ್, ರಾಮ್, ಮಾಜಿ ಸೈನಿಕರ ಸಂಘದ ಎಸ್ಎನ್ ಪಾಟೀಲ್, ಸಂಜೀವ್ ಪಾಟೀಲ್, ಶಗುನ್ ನಾಯಕ್, ಮೊಹಮ್ಮದ್ ಆಸಿಫ್, ರವಿ ಅಂಬಿಗೇರ್, ಲಕ್ಷ್ಮಣ್ ಗಂಟಿ, ಕಲ್ಲಪ್ಪ ಮೋದಗಿ, ಯುವ ಮೋರ್ಚಾದ ಕಾರ್ಯಕರ್ತರು ಹಾಗೂ ನಿವೃತ್ತ ಸೈನಿಕರು ಮೊದಲಾದವರು ಉಪಸ್ಥಿತರಿದ್ದರು.
ವಿಷಯ ಬಂದಾಗ ನಾವು ನಮ್ಮ ತಾಯಿಗೆ ಯಾವ ರೀತಿ ಒಂದು ಪ್ರೀತಿ, ವಾತ್ಸಲ್ಯ ಮತ್ತು ಗೌರವವನ್ನು ಕೊಡ್ತೇವೆಯೋ, ಅದೇ ರೀತಿ ಈ ಭಾರತ ದೇಶವನ್ನು ಕೂಡ ನಾವು ಭಾರತ ಮಾತೆ ಅನ್ನ ಅನ್ನುವಂಥ ಒಂದು ಒಳ್ಳೆಯ ಮನಸ್ಸಿಂದ ನಾವು ನೋಡ್ತಾ ಇದ್ದೇವೆ. ಈ ಭಾರತ ದೇಶದ ಒಂದು ಏನಾದರೂ ಸ್ಥಿತಿ ಬಂದಾಗ ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕ ಕೂಡ ಸೈನಿಕರಾಗಿ ಪಾಕಿಸ್ತಾನದ ವಿರು- ವಿರುದ್ಧ ನಿಲ್ಲುವಂತ ಪರಿಸ್ಥಿತಿ ನಿರ್ಮಾಣ ಆಗಲಿಕ್ಕೆ ನಾವೆಲ್ಲರೂ ರೆಡಿ ಇದ್ದೇವೆ. ಮತ್ತೊಂದು ಪಾಕಿಸ್ತಾನದವರು ತಿಳ್ಕೊಳ್ಬೇಕು, ಭಾರತ ದೇಶ ಅತ್ಯಂತ ಸದೃಢವಾದಂಥ ದೇಶ. ನರೇಂದ್ರ ಮೋದಿಜಿ ಅವರು ಪ್ರಧಾನ ಆದ ಪ್ರಧಾನಮಂತ್ರಿ ಆದ ನಂತರ, ಈ ದೇಶದ ಚುಕ್ಕಾಣಿ ಹಿಡಿದ ನಂತರ ಹಲವಾರು ಕ್ಷೇತ್ರಗಳಲ್ಲಿ ತನ್ನದಾದಂಥ ಅಭಿವೃದ್ಧಿಯನ್ನು ದಾಪುಗಾಲು ಹಾಕ್ತಾ ಬಂದಿದೆ. ನೀವು ಕತ್ತೆಗಳನ್ನು ಮಾರಿ, ಟೆರರಿಸ್ಟ್ಗಳನ್ನು ಒಂದಿಲ್ಲ ಒಂದು ರೀತಿ ಭಾರತ ದೇಶದ ಮೇಲೆ ಅಟ್ಯಾಕ್ ಮಾಡಿ, ಆ ರೀತಿ ನಿಮ್ಮ ಹೆಸರನ್ನು ಇಡೀ ವಿಶ್ವದ ಹೆಸರಿನಲ್ಲಿ ಹೆಸರು ಹಾಳು ಮಾಡ್ಕೊಂಡಿದ್ದೀರಿ. ಇವತ್ತು ನಿಮ್ಮನ್ನು ಜನರು ಒಂದು ಟೆರರಿಸ್ಟ್ ರೀತಿಯಲ್ಲಿ ನೋಡ್ತಾ ಇರ್ತಾರೆ. ಆದರೆ ಭಾರತ ದೇಶ ಸಂಶೋಧನೆಯಲ್ಲಿರ್ಬೋದು, ಸಾಧನೆಯಲ್ಲಿರ್ಬೋದು, ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ತನ್ನದೇ ಆದಂತಹ ವಿಶಿಷ್ಟ ಛಾಪನ್ನು ಮೂಡ್ತಾ ಬಂದಿದೆ. ಸುಮಾರು ಐನೂರ ಇಪ್ಪತ್ತೇಳು ಏನು ವೀರ ಯೋಧರು ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾಗಿದ್ದರು. ಅವರ ಸ್ಮರಣಾರ್ಥವಾಗಿ ಇಡೀ ಭಾರತದ ಮೂಲೆ ಮೂಲೆಗಳಲ್ಲೂ ವೀರ ಸೈನಿಕರು, ಮಾಜಿ ವೀರ ಸೈನಿಕರು, ಜೊತೆ ಜೊತೆಗೆ ದಾಂಡೇಲಿಗೆ ಸಂಬಂಧಪಟ್ಟಂತೆ ನಮ್ಮ ಯುವ ಮೋರ್ಚಾ ವತಿಯಿಂದ ಮತ್ತು ನಿವೃತ್ತ ಸೈನಿಕರ ವತಿಯಿಂದ ಇವತ್ತು ನಾವು ದಾಂಡೇಲಿಯ ಸೋಮಾನಿ ಸರ್ಕಲ್ನಲ್ಲಿ ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ವಿಜಯೋತ್ಸವದ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಆ ಯುದ್ಧದಲ್ಲಿ ಹುತಾತ್ಮರಾದಂಥ ವೀರ ಯೋಧರ ಒಂದು ಸ್ಮರಣ. ಆ ಸ್ಮರಣೆಯನ್ನು ಮಾಡ್ತಾ ಇವತ್ತಿನ ದಿನ ನಾವೆಲ್ಲ ಭಾರತೀಯರು, ಯಾವುದೇ ಜಾತಿ ಇರ್ಬೋದು, ಯಾವ ಯಾವುದೇ ಧರ್ಮ ಇರ್ಬೋದು, ವೀರ ಯೋಧರಿಗೆ, ಗಡಿ ಕಾಯುವಂತ ಯೋಧರಿಗೆ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮ ಇಲ್ಲ. ಅವ್ರಿಗೆ ಒಂದೇ ಗೊತ್ತು, ನಮ್ಮ ಭಾರತ ದೇಶ. ಅಂತ ಯೋಧರ ಸ್ಮರಣಾರ್ಥಕವಾಗಿ ನಾವೆಲ್ಲರೂ ಅವರ ಒಂದು ಆತ್ಮಕ್ಕೆ ಒಂದು ಉತ್ತಮವಾದ ಚಿರಶಾಂತಿ ಸಿಗಬೇಕು. ಬರುವಂತ ದಿನಗಳಲ್ಲಿ ಭಾರತಿ ಭಾರತೀಯ ಸಂಸ್ಕೃತಿ, ಇದರ ಆಚಾರ ವಿಚಾರ ಸಂಸ್ಕೃತಿಗೆ, ಇದಕ್ಕೆ ನೆಲೆಗೆ, ಇದರ ಮಣ್ಣಿಗೆ ಧಕ್ಕೆ ಆದ್ರೆ ನಮ್ಮ ವೀರ ಯೋಧರು, ಅದರ ಜೊತೆ ಜೊತೆಗೆ ಸಾಮಾನ್ಯ ನಾಗರಿಕರು ಕೂಡ ಯಾವುದೇ ರೀತಿಯಲ್ಲಿ ಹಿಂದಿಲ್ಲ. ನಾವು ಕೂಡ ಅವ್ರ ಜೊತೆ ಇದ್ದೇವೆ, ಅವ್ರ ಬೆನ್ನೆಲುಬಾಗಿ ನಿಲ್ತೇವೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಬಂದಂತ ನಮ್ಮ ಎಲ್ಲ ಬಂಧು ಮಿತ್ರರಲ್ಲಿ ವಿನಂತಿ ಇದೆ. ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ಇವತ್ತು ನಾವು ವೀರಯೋಧರಿಗೆ ಒಂದು ನಿಮಿಷದ ಮೌನಾಚರಣೆ ಮಾಡಬೇಕಂತ ಎಲ್ಲರಲ್ಲಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.